Bhavya Gowda ಬಿಗ್ ಬಾಸ್ ಮನೆಯಲ್ಲಿ ತುಂಬ ಚೆನ್ನಾಗಿ ಮೋಡಿ ಮಾಡಿದರು. Bhavya Gowda ಅವರ ಆ ನಟನೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಗೀತಾ ಧಾರಾವಾಹಿ ಬೆಸ್ಟ್ ಎಕ್ಸಾಂಪಲ್. ಸಿನಿಮಾದಲ್ಲಿ Bhavya ಅವರು ಹೀರೋಯಿನ್ ಆಗ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಜಾಹೀರಾತುಗಳಾಗಿರ್ಬೋದು, ಸಿನಿಮಾಗಿಂತ ಹೆಚ್ಚಾಗಿ ಅವರು ಕಿರುತೆರೆಗೆ ಫೇಮಸ್ ಆಗಿರುವಂಥ ಕಾರಣ ಸೀರಿಯಲ್ ಅವಕಾಶಗಳು ತುಂಬ ಚೆನ್ನಾಗಿ ಬರ್ತಾ ಇದೆ. ಇದೀಗ ಸದ್ಯಕ್ಕೆ ಮದುವೆ ವಿಚಾರ ತುಂಬಾ ಸೌಂಡ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಎಸ್, ಅಫ್ಕೋರ್ಸ್ Bhavya ಅವರ ಒಂದು ಮದುವೆ ವಿಚಾರ ತುಂಬಾ ಸೆನ್ಸೇಷನ್. ಯಾಕೆಂದರೆ ಮನೆಯಲ್ಲಿ ಹುಡುಗನನ್ನು ಕೂಡ ಹುಡ್ಕೊಳ್ಳೋ ಸ್ಟಾರ್ಟ್ ಮಾಡಿದ್ದಾರೆ. ಅತಿ ಶೀಘ್ರದಲ್ಲಿಯೇ ಮದುವೆಯನ್ನು ಸಹ ಮಾಡ್ಕೋತಾರೆ. ಯಾವ ಒಂದು ಟೈಮಲ್ಲಿ ಬೇಕಾದರೂ Bhavya ಅವರು ಗುಡ್ ನ್ಯೂಸನ್ನು ಹಾಕ್ಕೊಡ್ಬೋದು. Bhavya ಎಲ್ಲರ ಅಚ್ಚುಮೆಚ್ಚಿನ ನಟಿ. ಆದರೆ Bhavya ಅವರಿಗೆ ಸೂಟ್ ಆಗುವಂಥದ್ದು ತ್ರಿವಿಕ್ರಮ್. ತ್ರಿವಿಕ್ರಮ್ ಅವ್ರನ್ನೇ ಮದುವೆ ಆಗಲಿ ಅಂತೆಲ್ಲ ಕಮೆಂಟ್ಸ್ಗಳಲ್ಲಿ ಅಭಿಮಾನಿಗಳು ತಿಳಿಸ್ತಾನೆ ಇರ್ತಾರೆ. ಬಟ್ ಅಭಿಮಾನಿಗಳು ಅವರಿಗೆ ಇಷ್ಟ ಆಗುವ ರೀತಿ ಕಮೆಂಟ್ಸ್ಗಳನ್ನು ಮಾಡ್ತಾರೆ. ಯಾಕೆಂದರೆ ಕ್ಯೂಟ್ ಕಪಲ್ ಅಲ್ವಾ. ಸೊ ಹಾಗಾಗಿ Bhavya ಅವರು ಮನೇಲಿ ತೋರಿಸುವಂಥ ಹುಡುಗನನ್ನೇ ಮದುವೆ ಆಗ್ತಾರಂತೆ. ಸೊ ಅದನ್ನು ಖುದ್ದು ಅವರೇ ತಿಳಿಸ್ತಾರೆ. ಅಪ್ಪನೇ ಪ್ರಪಂಚ, ಅಪ್ಪ ತೋರಿಸುವಂಥ ಹುಡುಗನನ್ನ ಖಂಡಿತವಾಗಿಯೂ ಕೂಡ ಮದುವೆ ಆಗ್ತಾರೆ. Bhavya ಅವರಿಗೆ ಸಾಕಷ್ಟು ಆಸೆಗಳಿತ್ತು ಮತ್ತು ತುಂಬ ಚೆನ್ನಾಗಿ ಮುದ್ದಾಗಿಯೂ ಕೂಡ ಕಾಣಿಸ್ತಾ ಬರೋ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಿಗ್ ಬಾಸ್ನಲ್ಲಿ ಸಿಕ್ಕಾಪಟ್ಟೆ ಸೂಪರ್ ಆಗಿ ಎಲ್ಲರೂ ಕೂಡ ಆಟ ಆಡಿದ್ರು. ಅದರಲ್ಲಿ Bhavya ಅವರಂತೂ ತುಂಬ ಚೆನ್ನಾಗಿ ಮಿಂಚಿದ್ರು. ತ್ರಿವಿಕ್ರಮ್ ಅವರ ಜೊತೆ ಕ್ಲೋಸ್ ಆಗಿದ್ರು. ಆದ ಕಾರಣ ಜನರು ಈ ಒಂದು ಜೋಡಿಯನ್ನ ತುಂಬಾನೇ ಹಚ್ಕೊಂಡ್ಬಿಟ್ಟಿದ್ದಾರೆ. ಮತ್ತೆ ಫ್ಯಾನ್ ಪೇಜ್ಗಳು ಕೂಡ ಇದಾವೆ. ಇವರ ಒಂದು ಫೋಟೋಸ್ಗಳನ್ನೆಲ್ಲ ಕೊಲೇಜ್ ಮಾಡಿ ಶೇರ್ ಮಾಡ್ಕೋತಾ ಇರ್ತಾರೆ.